ಸುಮಾರು ಹದಿನಾಲ್ಕರಿಂದ ಹದಿನೆಂಟು ತಿಂಗಳುಗಳ ಕಾಲ ಜೀವಿಸಿದ್ದು ಅಡಿಕೆ ಬೇರಿಗೆ ಅತಿ ಹಾನಿಕಾರಕವಾಗಿರುತ್ತವೆ. ನಂತರ ಹುಳುಗಳು ಕೋಶಾವಸ್ಥೆ ತಲುಪುತ್ತವೆ. ನಂತರ ಹದಿನೈದು ದಿನಗಳಲ್ಲಿ ಹುಳುಗಳು ಕೋಶಾವಸ್ಥೆ ಮುಗಿಸಿ ದುಂಬಿಯಾಗಿ ಮಳೆಗಾಲದಲ್ಲಿ ಭೂಮಿಯಿಂದ ಹೊರಬರುತ್ತವೆ. ಹೀಗೆ ಮೊಟ್ಟೆಯಿಂದ ದುಂಬಿಯಾಗಲು ಎರಡು ವರ್ಷ ಸಮಯ ತೆಗೆದುಕೊಳ್ಳುತ್ತದೆ. ಬೇರುಹುಳುವಿನ ಬಾಧೆಗೆ ಒಳಗಾದ ಮರಗಳನ್ನು ಗುರುತಿಸುವ ಬಗ್ಗೆ. ಯಾವುದೇ ಕೀಟ ಅಥವಾ ರೋಗದ ಲಕ್ಷಣಗಳು ಹೊರನೋಟಕ್ಕೆ ಕಾಣದಿದ್ದರೂ ಫಸಲು ಕಡಿಮೆಯಾಗುತ್ತಾ ಬಂದು ಸಿಂಗಾರದ ಅಭಾವ ಕಾಣಿಸುವುದೇ ಬೇರುಹುಳುವಿನ ಬಾಧೆಯ ಮೊದಲ ಸೂಚನೆಯಾಗಿರುತ್ತದೆ. ನಂತರ ಎಲೆ ಹಳದಿಯಾಗುವುದು, ಎಲೆ ಕಿರಿದಾಗುವುದು, ಮರಗಳು ಕ್ಷೀಣಿಸುವುದು, ಗೆಣ್ಣುಗಳ ಅಂತರ ಕಡಿಮೆಯಾಗುವುದು, ತುಂಡೆ ಸಣ್ಣದಾಗುತ್ತಾ ಬಂದು ಮರದ ತುದಿ ಮೊನಚಾಗುವುದು ಇತರೆ ಲಕ್ಷಣಗಳಾಗಿವೆ. ಬೇರುಹುಳುಗಳ ನಿರ್ವಹಣೆ. ಮೊದಲನೆಯದಾಗಿ ದುಂಬಿಗಳನ್ನು ಹಿಡಿಯುವ ಬಗ್ಗೆ. ತೋಟದಲ್ಲಿ ಮುಸ್ಸಂಜೆಯ ವೇಳೆಯಲ್ಲಿ ಹಾರುವಾಗ ಕೈಗೆ ಸಿಗುವಂತಹ ದುಂಬಿಗಳನ್ನು ಹಿಡಿದು ಕೊಲ್ಲಬಹುದು. ಅಥವಾ ಮಣ್ಣಿನಿಂದ ಹಾರಿ ವಿವಿಧ ಬಗೆಯ ಸಸ್ಯಗಳ ಮೇಲೆ ಗುಂಪು ಗುಂಪಾಗಿ ಕುಳಿತ ದುಂಬಿಗಳನ್ನೂ ಹಿಡಿದು ಕೊಲ್ಲಬಹುದು. ಎರಡನೆಯದು ಕೀಟನಾಶಕಗಳ ಉಪಯೋಗ. ಬೇರುಹುಳು ಬಾಧೆ ಇರುವ ತೋಟದಲ್ಲಿ ದುಂಬಿ ಹಾರಿದ ಮೂರು ನಾಲ್ಕು ವಾರಗಳಲ್ಲಿ ಮೊದಲ ಹಂತದ ಮರಿಹುಳುಗಳು ಮಣ್ಣಿನಲ್ಲಿ ಲಭ್ಯವಿರುತ್ತವೆ. ಈ ಸಮಯದಲ್ಲಿ ತೋಟವನ್ನು ಕಳೆಗಳಿಂದ ಸ್ವಚ್ಛಗೊಳಿಸಿ ಇಮಿಡಾಕ್ಲೋಪ್ರಿಡ್ ಕೀಟನಾಶಕವನ್ನು ಎಕರೆಗೆ ಸುಮಾರು ನಾನ್ನೂರು ಮಿಲಿಲೀಟರ್ನಂತೆ ಎಂಟುನೂರು ಲೀಟರ್ ನೀರಿನಲ್ಲಿ ಬೆರೆಸಿ ಜಮೀನಿನ ಎಲ್ಲಾ ಭಾಗಕ್ಕೂ ಚೆನ್ನಾಗಿ ಹರಡುವಂತೆ ಗಟಾರ್ ಸ್ಪ್ರೇಯರ್ ಅಥವಾ ರೋಸ್ can ಬಳಸಿ ಸಿಂಪಡಿಸುವುದರಿಂದ ಉತ್ತಮ ಫಲಿತಾಂಶ ಪಡೆಯಬಹುದು. ಮೂರನೆಯದಾಗಿ ಅಗತೆ ಮಾಡಿ ಮೂರನೇ ಹಂತದ ಹುಳು ಹಿಡಿಯುವುದು. ಎರಡು ವರ್ಷ ಜೀವನ ಚಕ್ರ ಹೊಂದಿರುವ ಲ್ಯೂಕೋಫೋಲಿಸ್ ಲೆಪಿಡೋಫೋರಾ ಮತ್ತು ಲ್ಯೂಕೋಫೋಲಿಸ್ ಬರ್ಮಿಯಸ್ಟ್ರಿ ಪ್ರಭೇದಗಳಲ್ಲಿ ಜುಲೈ ಎರಡನೇ ವಾರದಿಂದ ಆಗಸ್ಟ್ ಕೊನೆಯ ವಾರದವರೆಗೆ ತೋಟದ ಎಲ್ಲಾ ಭಾಗಗಳಲ್ಲಿ ಅಗತೆ ಮಾಡಿ ಮೂರನೇ ಹಂತದ ಮರಿಗಳನ್ನು ಹಾಗೂ ದುಂಬಿಗಳನ್ನು ತೆಗೆದುಹಾಕಲು ಸಾಧ್ಯ. ಈ ಕ್ರಮದಿಂದ ಶೇಕಡ ತೊಂಬತ್ತೊಂಬತ್ತರಷ್ಟು ಪರಿಣಾಮಕಾರಿಯಾಗಿ ಹುಳುಗಳನ್ನು ನಿಯಂತ್ರಿಸಬಹುದು. ನಾಲ್ಕನೆಯದು, ಪರೋಪಜೀವಿ ಜಂತು ಹುಳುಗಳು ಇರುವ ಪುಡಿಯನ್ನು ನೀರಿನಲ್ಲಿ ಬೆರೆಸಿ ಮಣ್ಣಿಗೆ ಸೇರಿಸುವುದರಿಂದ ಜಂತುಹುಳುಗಳು ಬೇರುಹುಳುವಿನ ದೇಹವನ್ನು ಪ್ರವೇಶಿಸಿ ಹುಳುವನ್ನು ಕೊಲ್ಲುತ್ತವೆ. ಇದರಿಂದ ಸ್ವಲ್ಪ ಮಟ್ಟಿಗೆ ಬೇರುಹುಳುವಿನ ಹಾವಳಿಯನ್ನು ನಿಯಂತ್ರಿಸಬಹುದು.
ಈ ರೀತಿ ಸಮಗ್ರ ಹತೋಟಿ ಕ್ರಮಗಳನ್ನು ಕೈಗೊಳ್ಳುವುದರಿಂದ ಬೇರುಹುಳುವಿನ ಬಾಧೆಯನ್ನು ನಿಯಂತ್ರಿಸಿ ಹಾನಿಗೊಳಗಾದ ಅಡಿಕೆ ತೋಟಗಳನ್ನು ಪುನಶ್ಚೇತನಗೊಳಿಸಬಹುದು.